Hi hello friends, welcome back to my channel. ನಿಮ್ಮ ಕೂದಲು ಕೂಡ ತುಂಬಾ ವೇಗವಾಗಿ ಬೆಳೀತಾ ಇಲ್ಲ ಹಾಗೂ ತುಂಬಾ ಜಾಸ್ತಿ ಹೇರ್ ಫಾಲ್ ಆಗ್ತಾ ಇರೋದು, ನಮ್ಮ ಕೂದಲು ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡಿಕೊಂಡ್ರೂ ಕೂಡ ಬೆಳೀತಾನೆ ಇಲ್ಲ ಅಂದರೆ ಈ ಒಂದು ಟಿಪ್ಸ್ನ ನೀವು ಕೂಡ ಇವತ್ತು ಯೂಸ್ ಮಾಡಿ ನೋಡಿ ಹಾಗೂ ವಾರದಲ್ಲಿ 2 ಸಾರಿ ಆದರೂ ಈ ಒಂದು ಹೇರ್ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಕೂದಲು ಉದುರೋದನ್ನು ನೀವು ಕೂಡ ನಿಲ್ಲಿಸ್ಬೋದು. ನೋಡ್ತಾ ಇರ್ಬೋದು ಎಷ್ಟೆಲ್ಲ ಹೇರ್ ಫಾಲ್ನ ನಾವು ಸಮಸ್ಯೆ ಇವತ್ತಂತೂ ಕಾಣ್ತಾ ಇರ್ಬೋದು ಅಂತ. ಈ ಒಂದು ಹೇರ್ ಫಾಲ್ ಸಮಸ್ಯೆನ ನೀವು ಕೂಡ ಕಂಟ್ರೋಲ್ ಮಾಡಬೇಕು ಅಂದರೆ ಈ ಒಂದು ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ಹಾಗೂ ನೀವು ಕೂಡ ಯೂಸ್ ಮಾಡಿ ಕಮೆಂಟ್ ಮಾಡ್ಬೋದು. ಹಾಗಾದರೆ ತಡ ಮಾಡದೆ ಈ ಒಂದು ಎಣ್ಣೆನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ ಗಾಯ್ಸ್. ಈ ಒಂದು ದಾಸವಾಳದ ಹೂವಿನಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಮ್ಮ ಕೂದಲಿಗೆ ಎಲ್ರಿಗೂ ಚೆನ್ನಾಗಿ ಗೊತ್ತೇ ಇದೆ. ಈ ಒಂದು ದಾಸವಾಳದ ಹೂವಿನಿಂದ ನಮ್ಮ ಕೂದಲು ಉದುರೋ ಸಮಸ್ಯೆ ಕೂಡ ತಡೆಗಟ್ಟಬಹುದು ಹಾಗೂ ನಮ್ಮ ತಲೆಯಲ್ಲಿ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಇದರಿಂದ ನಾವು ನಿಲ್ಲಿಸ್ಬೋದು. ಹಾಗಾದರೆ ಈ ಒಂದು ದಾಸವಾಳದ ಹೂವಿನಿಂದ ನಾವು ಹೇಗೆ ಹೇರ್ ಆಯಿಲ್ನ ನಾವು ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದೇ ದಾಸವಾಳನೇ ಯೂಸ್ ಮಾಡ್ಕೋತಾ ಇರೋದು. ಹೀಗೆ ದಾಸವಾಳದ ಎಳೆಗಳನ್ನು ಹೀಗೆ ತೆಗೆದುಕೊಂಡು ಅದನ್ನು ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಮೊದಲಿಗೆ, ಯಾಕಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಕಾಯಬೇಕಲ್ವ. ಆದ ಕಾರಣ ಹೀಗೆ ಒಂದು ಕತ್ತರಿಯ ಸಹಾಯದಿಂದ ಹೀಗೆ ಕತ್ತರಿಸ್ಕೊಳ್ಳಿ. ಕೆಮಿಕಲ್ನ ಎಣ್ಣೆ ಬಳಸೋ ಬದಲು ಹೀಗೆ ನಾವು ಮನೆಯಲ್ಲಿ ರೆಡಿ ಮಾಡಿಕೊಂಡು ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡದೆ ಹೀಗೆ ನ್ಯಾಚುರಲ್ ಆಗಿ ನಾವು ಮನೆಯಲ್ಲಿ ಸಿಗುವಂಥ ಈ ಒಂದು ದಾಸವಾಳದ ಹೂವಿನಿಂದ ನಮ್ಮ ಕೂದಲನ್ನ ವೇಗವಾಗಿ ಬೆಳೆಯೋ ಹಾಗೆ ನಾವು ಮಾಡ್ಕೊಳ್ಬೋದು. ನೋಡ್ಬೋದು, ಹೀಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು ದಾಸವಾಳನ. ಈ ಒಂದು ದಾಸವಾಳದ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೆ ಗ್ಯಾಸ್ ಮೇಲೆ ಹಾಗೂ ನಾನು ಶುದ್ಧ ಪ್ಯಾರಾಶೂಟ್ ಆಯಿಲ್ನ ಯೂಸ್ ಮಾಡ್ಕೋತಾ ಇರೋದು. ನೀವು ಕೂಡ ಪ್ಯಾರಾಶೂಟ್ coconut oil ನ ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಕೂಡ ನಮ್ಮ ತಲೆಗೆ ತುಂಬಾ ಹೆಲ್ಪ್ಫುಲ್ಲಾಗಿ ವರ್ಕ್ ಮಾಡುತ್ತೆ ನಮ್ಮ ಕೂದಲು ಬೆಳೆಯೋದಕ್ಕೂ ಕೂಡ. ಆದ ಕಾರಣ ನಾನು ಇಲ್ಲಿ ಸ್ವಲ್ಪ ಪ್ಯಾರಾಶೂಟ್ ಆಯಿಲ್ನ ಯೂಸ್ ಮಾಡ್ಕೋತಾ ಇರೋದು. ಈ ಆಯಿಲ್ನ ನಾನು ಯಾವಾಗ ಬೇಕು ಆವಾಗ ಹೀಗೆ ಮಾಡಿಕೊಂಡು ಅಪ್ಲೈ ಮಾಡ್ಕೋತಾ ಇರ್ತೇನೆ. ನೀವು ಬೇಕಾದರೆ ಸ್ಟೋರ್ ಮಾಡಿಕೊಂಡು ಇಟ್ಕೊಳ್ಬೋದು. ಸ್ಟೋರ್ ಮಾಡ್ಕೊಳ್ಬೇಕು ಅಂದರೆ ನೀವು ಜಾಸ್ತಿ ಎಣ್ಣೆನ ಯೂಸ್ ಮಾಡ್ಕೊಳ್ಬೋದು. ನಾನು ಇದರೊಳಗೆ ಕಟ್ ಮಾಡ್ಕೊಂಡಿರುವಂಥ ದಾಸವಾಳನ ಆ್ಯಡ್ ಮಾಡ್ಕೊಂಡಿದ ನಂತರ ನಾನು ಇದರೊಳಗೆ ಮೆಹಂದಿ ಎಲೆನ ಆ್ಯಡ್ ಮಾಡ್ಕೊಂಡಿರೋದು. ಮೆಹಂದಿ ಎಲೆನ ನಾನು ಮೊದಲೇ ಫ್ರೆಶ್ ಆಗಿ ತಂದಿಟ್ಕೊಂಡು ಅದನ್ನು ಹೀಗೆ ಒಣಗಿಸಿಟ್ಕೊಂಡಿದ್ದೆ. ಒಣಗಿಸಿಟ್ಕೊಂಡಿರೋದ್ಮೇಲೆ ಹೀಗೆ ನಾವು ವೀಡಿಯೋ ಮಾಡೋದಕ್ಕೂ ನಾನು ಯೂಸ್ ಮಾಡ್ತಾ ಇರ್ತೇನೆ ಯಾವಾಗಲೂ ಕೂಡ. ಹೀಗೆ ಮೆಹಂದಿ ಎಲೆ ಕೂಡ ಹಾಕ್ಕೊಂಡು ಎರಡೂ ಕೂಡ ಚೆನ್ನಾಗಿ ಕಾಯ್ದ ನಂತರ ನಾನು ಇದರೊಳಗೆ ಕಲವಂಜಿನ ಆ್ಯಡ್ ಮಾಡ್ಕೊತಾ ಇರೋದು. ಇದಕ್ಕೆ ಕನ್ನಡದಲ್ಲಿ ಕಪ್ಪು ಜೀರಿಗೆ ಅಂತ ಕರಿತೇವೆ. ಕಪ್ಪು ಜೀರಿಗೆನ ಆ್ಯಡ್ ಮಾಡ್ಕೋತಾ ಇರೋದು. ಕಪ್ಪು ಜೀರಿಗೆಯಿಂದ ಕೂಡ ನಮ್ಮ ಕೂದಲು ವೈಟ್ ಹೇರ್ಸ್ ಬ್ಲ್ಯಾಕ್ ಆಗಿ ಆಗೋದು ಹೆಲ್ಪ್ ಆಗುತ್ತೆ. ಈ ಮೂರು ಇಂಗ್ರೀಡಿಯೆಂಟ್ಸ್ನ ನಾನು ಹಾಕ್ಕೊಂಡು ಇವತ್ತು ನ್ಯಾಚುರಲ್ ಆಗಿ ಎಣ್ಣೆನ ರೆಡಿ ಮಾಡ್ಕೊಂಡಾಗಿದೆ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಟ್ಟು ಹೀಗೆ ಒಂದು ಬಟ್ಲೊಳಗಡೆ ನಾನು ಇದನ್ನು ಶೋಧಿಸ್ಕೊಳ್ತಾ ಇರೋದು. ಹೀಗೆ ಒಂದು ಬಟ್ಟೆನ ತಗೊಳ್ಳಿ, ಬಟ್ಟೆಯಿಂದ ನಾವು ಈ ಒಂದು ಎಣ್ಣೆನ ಶೋಧಿಸ್ಕೊಂಡ್ರೆ ಯಾವುದೇ ಸ್ವಲ್ಪ ಎಣ್ಣೆ ಕೂಡ ವೇಸ್ಟ್ ಆಗೋದಿಲ್ಲ ಹಾಗೂ ನಮ್ಮ ತಲೆಗೂ ಕೂಡ ಅಪ್ಲೈ ಆಗೋದಕ್ಕೂ ಕೂಡ ಈಸಿ ಆಗೋಗುತ್ತೆ. ನೋಡ್ಬೋದು ಈ ಒಂದು ಎಣ್ಣೆ ಕಲರ್ ಕೂಡ ಚೇಂಜ್ ಆಗಿರೋದು ಹಾಗೂ ಈ ಒಂದು ದಾಸವಾಳ ಹಾಗೂ ಮೆಹಂದಿ ಎಲೆನ ಎಲ್ಲ ಕೂಡ ಇದರೊಳಗೆ ಹಾಕ್ಕೊಂಡು ಅದರಲ್ಲೂ ಕೂಡ ಆಯಿಲ್ ಇರುತ್ತೆ ಅಲ್ವ, ಅದನ್ನು ವೇಸ್ಟ್ ಮಾಡೋ ಬದಲು ಹೀಗೆ ನೀವು ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ಹೀಗೆ ಶೋಧಿಸ್ಕೊಂಡ್ರೆ ಸಾಕು, ಎಲ್ಲ ಆಯಿಲ್ ಕೂಡ ನಮಗೆ ಸಿಗುತ್ತೆ, ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ಆದ ಕಾರಣ ನಾನು ಹೀಗೆ ಇದನ್ನು ಶೋಧಿಸ್ಕೊಳ್ತಾ ಇರೋದು. ಹಾಗೂ ನಮ್ಮ ಎಣ್ಣೆ ಕೂಡ ಈಗ ರೆಡಿ ಆಗಿರೋದು ನೀವು ನೋಡ್ತಾ ಇರ್ಬೋದು. ಈ ಒಂದು ಎಣ್ಣೆ ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ಉಗುರು ಬೆಚ್ಚಗಿರುವಾಗ ಈ ಒಂದು ಎಣ್ಣೆನ ನಾವು ಅಪ್ಲೈ ಮಾಡಿಕೊಂಡ್ರೆ ಸಾಕು, ನಮ್ಮ ತಲೆಯಲ್ಲಿರುವ ಎಷ್ಟೇ ಟೆನ್ಷನ್ ಕೂಡ ರಿಲೀಫ್ ಆಗುತ್ತೆ. ಹಾಗೂ ಈ ಒಂದು ಎಣ್ಣೆ ಶೋಧಿಸ್ಕೊಂಡಾಗ ತುಂಬಾ ಸುಡ್ತಾ ಇರೋದು. ಹಾಗೆ ನಾನು ಇದನ್ನೇ ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಟ್ಟಿದ್ದೆ. ಈಗ ಇದು ತಣ್ಣಗಾಗಿ ರೆಡಿ ಆಗಿಬಿಟ್ಟಿದೆ. ಹಾಗೂ ನಾನು ಇದನ್ನು ನಮಗೆ ಹೇರ್ಸ್ಗೆ ಕೂಡ ಅಪ್ಲೈ ಮಾಡ್ಕೊಂಡು ನಿಮಗೆ ತೋರಿಸ್ತೇನೆ. ನೋಡ್ಬೋದು ಎಲ್ಲೆಲ್ಲಿ ಬೊಕ್ಕು ತಲೆ ಕೂಡ ಕಾಣಿಸ್ತಾ ಇರೋದು ಅಂತ. ಹೀಗೆ ಎಲ್ಲೆಲ್ಲಿ ನಮ್ಮ ಕೂದಲಿಲ್ಲೋ ಹಾಗೂ ನಮ್ಮ ಕೂದಲು ಎಲ್ಲೆಲ್ಲಿ ಚಿಕ್ಕದಾಗಿದೆಯೋ ಅಲ್ಲಿ ಕೂಡ ನಾವು ಹೀಗೆ ಚೆನ್ನಾಗಿ ಈ ಒಂದು ಎಣ್ಣೆಯಿಂದ ಮಸಾಜ್ ಕೊಟ್ಟರೆ ಸಾಕು, ನಮ್ಮ ಹೇರ್ ಫಾಲ್ ಕೂಡ ಚೆನ್ನಾಗಿ ಕಂಟ್ರೋಲ್ ಆಗೋದು ಕೂಡ ನಿಲ್ಲುತ್ತೆ ಹಾಗೂ ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳೆಯೋದಕ್ಕೂ ವೇಗವಾಗಿ ಸಹಾಯ ಮಾಡುತ್ತೆ. ನೋಡ್ಬೋದು ಎಷ್ಟೆಲ್ಲ ಚೆನ್ನಾಗಿ ನಾನು ಮಸಾಜ್ ಕೊಡ್ತಾ ಇರೋದು ಅಂತ. ಹೀಗೆ ನೀವು ಕೂಡ ಎಲ್ಲೆಲ್ಲಿ ಕೂದಲಿಲ್ಲೋ ಅಲ್ಲೂ ಕೂಡ ಚೆನ್ನಾಗಿ ಹೀಗೆ ಎಣ್ಣೆನ ಹಚ್ಚಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಇದನ್ನು ನಾನು ಮಾರ್ನಿಂಗ್ ಅಥವಾ ಮಧ್ಯಾಹ್ನ ಟೈಮ್ ಯಾವಾಗ ಬೇಕಾದರೂ ಮಾಡ್ಕೊಳ್ಬಹುದು. ನಿಮಗೂ ಕೂಡ ಈ ಟಿಪ್ಸ್ ಇಷ್ಟವಾದರೆ ನೀವು ಕೂಡ ಲೈಕ್ ಆ್ಯಂಡ್ ಶೇರ್ ಮಾಡದೆ ಹೋಗಬೇಡಿ. Thank you.